ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ
ಮಾಜಿ ಸಭಾಪತಿಗಳಾಗಿರ್ತಕ್ಕಂಥ ಶ್ರೀಯುತ ರಂಗನಾಥ್ ಮಲ್ಕಾಪುರೆ ಸರ್ ಅವರು.
ನಮ್ಮ ರಾಜ್ಯದ ಜನಪ್ರಿಯ ಅಧ್ಯಕ್ಷರು
ಕರೆಯಲಾಗಿತ್ತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ, ಮಾಜಿ ಕೇಂದ್ರದ ಸಚಿವ ಹಾಗೂ ಸಂಸದರಾದ ಭಗವಂತ ಖೂಬಾ ಹಾಗೂ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರು ಏಪ್ರಿಲ್ 18ರಂದು ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ, ತುಷ್ಟೀಕರಣ, ಮುಸ್ಲಿಮರ ಓಲೈಕೆ, ದಲಿತರಿಗೆ ಮೀಸಲಿದ್ದ ಅನುದಾನ ದುರ್ಬಳಕೆ ಖಂಡಿಸಿ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ನಡೆಯಲಿರುವ ಜನಾಕ್ರೋಶ ಯಾತ್ರೆಯಲ್ಲಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು.
BY ವಿಜೇಂದ್ರಜಿಯವರು, ಜನಾಕ್ರೋಶ ಯಾತ್ರೆ ಎರಡನೇ ಹಂತ ನಿನ್ನೆ ಬೆಳಗಾವಿಯಿಂದ ಶುರುವಾಗಿದೆ. ಇವತ್ತ ಬಾಗಲಕೋಟೆ ಹಾಗೂ ಬಿಜಾಪುರ, ನಾಳೆ ಬೆಳಗ್ಗೆ ಗುಲ್ಬರ್ಗ, ಗುಲ್ಬರ್ಗಲಿಂದ ನಾಳೆ ಸಂಜೆ 4 ಗಂಟೆಗೆ ಬೀದರ್ ತಲುಪಲಿದೆ. ರಾಜ್ಯದ ಅಧ್ಯಕ್ಷರ ಜೊತೆ ಆರ್ ಅಶೋಕ್ ಜಿ ಅವರು, ಚಲವಾದಿ ನಾರಾಯಣ ಸ್ವಾಮಿಯವರು, ಮತ್ತೆ ಗೋವಿಂದ ಕಾರಜೋಳಜಿ ಅವರು, ಭೈರತಿ ಬಸವರಾಜ್ ಅವರು, CT Ravi ಅವರು ಹಾಗೂ ಜಗದೀಶ್ ಶೆಟ್ಟರ್ಜಿ ಅವರು, ಬಿ ಶ್ರೀರಾಮುಲು ಅವರು ಹಾಗೂ ನಮ್ಮ ಜಿಲ್ಲೆಯ ಮದ್ದಿಮೋಡ್ ಅವರು ಮತ್ತು ರಾಜ್ಯದ ಕಾರ್ಯದರ್ಶಿಗಳಾದ ತಮ್ಮೇಶ್ ಗೌಡ ಅವರು, ಶರಣು ತಳಕೇರಿ ಅವರು, ಇನ್ನಿತರ ತಂಡದಲ್ಲಿದ್ದಂಥ ಎಲ್ಲಾ ಸದಸ್ಯರು ನಾಳೆ 4 ಗಂಟೆಗೆ ಬೀದರ್ನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ಬೀದರ್ನಲ್ಲಿ ಜರುಗಲಿದೆ. ಗಣೇಶ್ ಮೈದಾನದಿಂದ ಆ ರೂಟ್ ಮ್ಯಾಪನ್ನು ನಮ್ಮ ಜಿಲ್ಲಾಧ್ಯಕ್ಷರು ಸವಿಸ್ತರವಾಗಿ ತಿಳಿಸ್ತಾರೆ. ಇಷ್ಟು ರಾಜ್ಯದ ತಂಡ ರಾಜ್ಯದಲ್ಲಿ 2 ವರ್ಷ ಹಿಡಿದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಆದ್ಮೇಲೆ ರಾಜ್ಯದ ಎಲ್ಲಾ ರಂಗದಲ್ಲಿ ವಿಫಲರಾಗಿದೆ. ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಿದೆ, ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆ, ಯಾವುದೇ ಒಂದು ಶಾಸಕರಿಗೆ ಹೆಚ್ಚಿನ ಅನುದಾನ ಬರ್ತಾ ಇಲ್ಲ, ನಮ್ದೇ ಇಲ್ಲ ಅವ್ರ ಪಕ್ಷದ ಶಾಸಕರು ಕೂಡ ಅನುದಾನ ನಯಾ ಪೈಸಾ ಬರ್ತಾ ಇಲ್ಲ ಅಂತ ಸಾಕಷ್ಟು ಅವ್ರ ಪಕ್ಷದ ಶಾಸಕರು ಎಲ್ಲ ಕಡೆ ಹೇಳಿದಂತ ಉದಾಹರಣೆ ಇದೆ, ಮತ್ತೆ ಆಕ್ರೋಶ ಮಾಡಿದಂತ ಉದಾಹರಣೆಗಳು ಕೂಡ ಇದೆ. ಅದರಲ್ಲಿ ನಮ್ಮ ಸರ್ಕಾರ ಆರ್ಥಿಕ ಸದೃಢ ಇದೆ ಅಂತ ನಿನ್ನೆ ಮುಖ್ಯಮಂತ್ರಿಗಳು ತಮ್ಮ ಭಾಷಣದ ಮೂಲಕ ಹೇಳಿದರು. ಇದು ಬಹಳ ಹಾಸ್ಯಾಸ್ಪದ ಅಂತ ನಾನು ಹೇಳಕ್ ಇಚ್ಛೆಪಡ್ತೀನಿ. ಯಾಕಂದ್ರೆ ಅತಿ ಪ್ರತಿ ಸುಳ್ಳನ್ನು 100 ಬಾರಿ ಸುಳ್ಳಾಗಿ ಅದೇ ನಿಜ ಒಂದು ಜನರೆದುರು ತೋರಿಸಂತ ಪ್ರಯತ್ನ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಬಂದ ಇದ್ದಾರೆ.
ಮುಖ್ಯಮಂತ್ರಿಗಳು ಬೀದರಿಗೆ ಉಸ್ತುವಾರಿ ಸಚಿವರು ಯಾವ ಪುರುಷಾರ್ಥಕ್ಕೆ ತಂದು ಶಿಲಾನ್ಯಾಸ ಮಾಡಿದ್ದಾರೆ ಅನ್ನುವಂಥದ್ದನ್ನು ಬಹುತೇಕ ಇಡೀ ಬೀದರ್ ಜಿಲ್ಲೆಯ ಜನತೆ ಮನಸ್ಸಲ್ಲಿ ಕಾಣುತ್ತೆ.
2017ರಲ್ಲಿ ಅರ್ಧಕ್ಕೂ ಹೆಚ್ಚು ಕಾಮಗಾರಿಗಳನ್ನು ಅಂದು ಕೂಡ ಇದೇ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆಯನ್ನು ಮಾಡಿದರು. ಮತ್ತು ಯಡಿಯೂರಪ್ಪ ಸಾಹೇಬರು ಮತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರ ಕಾರ್ಯಕಾಲದ ಅವಧಿಯಲ್ಲಿ ನೀರಾವರಿ ಯೋಜನೆಗಳನ್ನು ಮಂಜೂರಾತಿ ಮಾಡಿದಂಥದ್ದನ್ನು 2 ವರ್ಷಗಳ ಕಾಲ ಯಾವುದೇ ರೀತಿಯ ಅನುದಾನವನ್ನು ಕೊಡಲಿಲ್ಲ, ಈಗಲೂ ಕೂಡ ಕೊಡಲಿಲ್ಲ. ಸುಮ್ಮನೆ ಗ್ಯಾರಂಟಿಗಳಿಂದ ಇಡೀ ರಾಜ್ಯದ ಜನ ರೊಚ್ಚಿಗೆದ್ದಾರೆ. ಯಾವ ಅಭಿವೃದ್ಧಿ ಕಾರ್ಯಗಳನ್ನು ನಡೀತಾ ಇಲ್ಲ. ಜನರಿಗೆ ದಾರಿ ತಪ್ಪಿಸುವಂತ ಉದ್ದೇಶವನ್ನು ಇಟ್ಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರು ಬಹುತೇಕ ಅವರು ಭ್ರಷ್ಟಾಚಾರದಲ್ಲಿ ನಿರತರಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ದಿಲ್ಲಿಯ ಕಾಂಗ್ರೆಸ್ ನಾಯಕರುಗಳಿಗೆ ಕಲೆಕ್ಷನ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಜಿಲ್ಲೆಯಲ್ಲಿ ನಡೀತಿರುವಂಥ ಭ್ರಷ್ಟಾಚಾರವಾಗಲಿ, ಬಡವರ ಮೇಲೆ, ದೀನ ದಲಿತರ ಮೇಲೆ ನಡೆಯುವಂಥ ಅನ್ಯಾಯವಾಗಲಿ, ದರೋಡೆಗಳಾಗಲಿ, ಅಧಿಕಾರಿಗಳಿಂದ ಸುಲಿಗೆ ಆಗಲಿ, ಇವೆಲ್ಲವೂ ಆ ಉಸ್ತುವಾರಿ ಸಚಿವರ ಕಣ್ಣು ಕುರುಡಾಗಿದ್ದಾವೆ, ಕಿವಿ ಕಿವುಡಾಗಿದ್ದಾವೆ ಮತ್ತು ಸ್ವತಃ ಕಾಂಗ್ರೆಸ್ಸಿನ ಕಲೆಕ್ಷನ್ ಏಜೆಂಟ್ ಆಗಿದ್ದ ಸಲುವಾಗಿ ಮೂಕು ಕೂಡ ಆಗಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ.
ನಡೆಯಲಿರುವಂತಹ ನಮ್ಮ ಜನಾಕ್ರೋಶ ಯಾತ್ರೆ ಇಡೀ ರಾಜ್ಯಾದ್ಯಂತ ಈ ಜನಾಕ್ರೋಶ ಯಾತ್ರೆ ಬರ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಮ ವಿರೋಧ ಪಕ್ಷದ ಎರಡೂ ಪ್ರತಿಪಕ್ಷಗಳ ನಾಯಕರು, ನಮ್ಮ ಹಿಂದಿನ ಎಲ್ಲ ಮುಖ್ಯಮಂತ್ರಿಗಳು, ಹಿಂದಿನ ಮಂತ್ರಿಗಳು ಈ ಯಾತ್ರೆಯಲ್ಲಿ ಪಾಲ್ಗೊಂಡು ಈ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನು ನಾವು ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಈ ಜನಾಕ್ರೋಶ ಯಾತ್ರೆಯ ಮುಖಾಂತರ ಮಾಡ್ತಾ ಇದ್ವಿ. ಅದರ ಅನ್ವಯ ನಾಳೆ ಮುಂಜಾನೆ ಕಲಬುರಗಿಯಲ್ಲಿ ಯಾತ್ರೆ ಇದೆ. ಅದೇ ರೀತಿ ನಾಳೆ ಸಾಯಂಕಾಲ 4 ಗಂಟೆಗೆ ಈ ಯಾತ್ರೆ ಬೀದರ್ ನಗರಕ್ಕೆ ಬರ್ತಾ ಇದೆ. ಬೀದರ್ ನಗರದಲ್ಲಿ ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ನಮ್ಮ ಎಲ್ಲ 6 ಕ್ಷೇತ್ರಗಳ ನಮ್ಮ ಕಾರ್ಯಕರ್ತರು, ಹಿತೈಷಿಗಳು ಎಲ್ಲ ಸೇರಿ ಒಂದು 15,000 ಜನ ಗಣೇಶ್ ಮೈದಾನದಲ್ಲಿ ಸೇರಿರ್ತಾರೆ. ಗಣೇಶ್ ಮೈದಾನದಲ್ಲಿ ಗಣೇಶನ ಪೂಜೆಯನ್ನು ಮಾಡುವ ಮುಖಾಂತರ ಯಾತ್ರೆಗೆ ಚಾಲನೆ ಕೊಡಲಾಗುತ್ತೆ. ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಗುದ್ಗೆ ಹಾಸ್ಪಿಟಲ್, ಹರಳಯ್ಯ ವೃತ್ತ, ಕರಿಯಪ್ಪ ವೃತ್ತ, ಅಂಬೇಡ್ಕರ್ ವೃತ್ತದಿಂದ ಶಿವಾಜಿ ವೃತ್ತದಲ್ಲಿ ಒಂದು ಬೃಹತ್ ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಇವತ್ತು ಈ ಯಾತ್ರೆ ಮಾಡ್ತಾ ಇರುವಂತ ಮೊದಲನೇ ಉದ್ದೇಶ ಈ ಜನವಿರೋಧಿ ಸರ್ಕಾರದ ಬೆಲೆ ಏರಿಕೆ ನೀತಿ. ಎರಡನೇದು, ಇವರು ತುಷ್ಟೀಕರಣ ನೀತಿ ಅನ್ವಯವಾಗಿ ಇವತ್ತ ಧರ್ಮಾಧಾರಿತ ಮೀಸಲಾತಿಯನ್ನು ತರಲಿಕ್ಕೆ ಹೊರಟಿದ್ದಾರ. 4% ರಿಸರ್ವೇಶನ್ ಗುತ್ತಿಗೆಯಲ್ಲಿ ಏನು ಕೊಡ್ಬೇಕಂತೇಳಿ ಒಂದು ನಿರ್ದಿಷ್ಟವಾದ ಒಂದು ಕಮ್ಯುನಿಟಿ ಕೊಡ್ಬೇಕಂತ ಹೊರಟಿದ್ರ ವಿರೋಧ ಇವತ್ತ ನಾವು ಈ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಈ ಹೋರಾಟದ ವಿರುದ್ಧ ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಇಬ್ಬರು ಶಾಸಕರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಶರಣು ಸಲಗರನ್ನು ಸೇರಿ 18 ಜನ ಶಾಸಕರನ್ನು ಸ್ಪೀಕರ್ ಮುಖಾಂತರ ಉಚ್ಚಾಟನೆ ಮಾಡಿಸುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ. ಅವ್ರಿಗೆ ನಾಚಿಕೆ ಆಗಬೇಕು. ಹಿಂದೆ ವಿಧಾನ ಪರಿಷತ್ನಲ್ಲಿ ಮಲ್ಕಾಪುರೆ ಸಾಹೇಬರು ಅವಾಗಿದ್ದರು ಆ ವಿಧಾನ ಪರಿಷತ್ನಲ್ಲಿ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಶಾಸಕರು ಸ್ಪೀಕರ್ ಕುರ್ಚಿಯ ಮೇಲೆ ಹೋಗಿ ನಮ್ಮ ಜಿಲ್ಲೆಯ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಕುರ್ಚಿಯ ಮೇಲೆ ಕೂತಿದ್ರು. ಅವ್ರದೆಲ್ಲ ಪೇಪರ್ಸ್ಗಳು ಹರಿದು ಹರಡಿದ್ರು. ಆಮೇಲೆ ಅದನ್ನು ಕಂಡು ಮನನೊಂದಂತ ಆ ಸ್ಪೀಕರ್ ಆತ್ಮಹತ್ಯೆ ಕೂಡ ಶರಣಾಗಿದ್ರು. ನಾವು ನಿಮ್ಮ ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದ ಮುಖಾಂತರ ಕೂಡ ನೋಡಿದ್ವಿ ಧರ್ಮೇಗೌಡರು. ಆದ್ರೆ ಇವತ್ತು ಆ ಸಂದರ್ಭದಲ್ಲಿ ಏನೂ ಕ್ರಮ ಕೈಗೊಳ್ಳದಂತ ಇವತ್ತಿನ ಈ ಸ್ಪೀಕರ್ ಅವರು ಕೂಡ ಕಾಂಗ್ರೆಸ್ನ ತುಷ್ಟೀಕರಣ ನೀತಿಯ ಪ್ರಾಡಕ್ಟೇ ಆಗಿದ್ದಾರೆ. ಅವರು ಬೇಕಂತಲೇ ನಮ್ಮ ಶಾಸಕರ ವಿರುದ್ಧ ಆ ರೀತಿಯ ಒಂದು ಕ್ರಮ ಕೈಗೊಂಡಿದ್ದಾರೆ. ಅದನ್ನು ಕೂಡ ನಾವು ಜನರಿಗೆ ತಿಳಿಸುವಂತ ಒಂದು ಕೆಲಸ, ಒಂದು ಜನಾಕ್ರೋಶ, ಜನರಲ್ಲಿರುವಂತಹ ಒಂದು ಆಕ್ರೋಶವನ್ನು ಹೊರಬರಬೇಕು. ಮುಂದಿನ ದಿನಗಳಲ್ಲಿ ಜನರೇ ಇವರಿಗೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತ ಹೇಳಿ ನಾವು ಇವತ್ತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.